ಇವನ್ ಯಾಕೋ ಅತಿ ಆಗೋಯ್ತು ಕಳ್ಳ ಸೀರಾ. ಯಾರ್ ಕೈಲಾದ್ರೂ ಸರಿಯಾಗಿ ಇಕ್ಕಿಸ್ಕೊತಾನೆ. ಇವನ್ ಯಾಕ್ ಬೇಕಳು ಊರು ಸಾಬ್ರಿ?
ಬಾರ್ ಕೋಲ್ ತಗೊಂಡು ಕುಂಡಿ ಮೇಲೆ ನಾಲ್ಕು ಬಾರ್ಸರೆ ಬುದ್ಧಿ ಬರ್ತದೆ ಕಳ್ಮವ. ಏ ತಾಯಿ, ಸೂಡಾಗಳೋಟ ಕಾಯ್ಬಿತ್ತಾರೆ.
ಎಲ್ಲೋದ್ರು ನನ್ ಸೊಟ್ಕ ಎಲ್ಲಿ ಇಕ್ಲಿ ಅಂತಾನೆ. ಓದೋದ್ ಕಡೆ ಎಲ್ಲ ಇಕ್ಕಿಸ್ಕೊಂಬಂದ್ರು ಇನ್ನೂ ಬುದ್ಧ ಬರ್ನಿಲ್ಲ.
ಬೆಳಗ್ ಬೆಳಗ್ಗೆ ಏನೋ ಬೈತಾ ಇದೀರಿ.
ಏ ಇನ್ಯಾರ್ನವ ಆ ಬುಸ್ಸುನ.
ಬಸ್ಸ
ಬಸ್ ಅಲ್ಲ ಕಡೆ ತಾಯಿ, ಜಾರ್ಜ್ ಬುಸ್ಸು. ಬುಸ್ಸು
ಬುಸ್ಸ ಅದ್ ಯಾವ ಸೀಮೆ ಹೆಸರು?
ಎಲ್ರ ಮೇಲೂ ಬುಸ್ ಕೊಡ್ತಾನಲ್ಲ, ಅದಕ್ಕೆ ಅವನ ಹೆಸರು ಬುಸ್ಸು.
ಅವನೆಲ್ಲವನೇ?
ಅಮೇರಿಕಾದಲ್ಲ ಅವನೇ.
ಅವನ್ ಯಾಕಂಗೆ?
ಹಲ್ಲಣ್ಣೆ ಕೊಂಡ್ರು ಬಿಡಕ್ಕಿಲ್ಲ, ಕಣ್ಣಾಗ್ತಾನೆ ನಮ್ ವಾಟೇಸಿ ತರ.
ವಾ, ಈ ಮೂದೇವಿ ತರ್ವೆ.
ಚಿಗಬಲ್ ಅಂತ ಏನಿದ್ರು ಜುಜ್ಬಿ ಪ್ಯಾಕೆಟ್ ಅಷ್ಟೇ. ಆದ್ರೆ ಆ ಬುಸ್ ಇದನಲ್ಲ, ಅವನು ಬ್ಯಾರಲ್ ಗಟ್ಲೆ ಎಣ್ಣೆ ಕದೀತಾನೆ. ಮೊನ್ನೆ ಆ ಬುಸ್ನ ಫೇಸ್ ಟು ಫೇಸ್ ನಾನು ಮೀಟ್ ಮಾಡಿದೆ. ನೋಡು ಬುಸ, ಇದೆಲ್ಲ ಚೆನ್ನಾಗಿರಕ್ಕಿಲ್ಲ, ಇದೆಲ್ಲ ಬಿಟ್ಬಿಟ್ಟು ಒಂದಷ್ಟು ಒಳ್ಳೆ ಬುದ್ಧಿ ಕಲ್ತ್ಕೊಂತ ಅಡ್ವೈಸ್ ಮಾಡಿದ್ರೆ ತಿಗ ತಿರ್ಸ್ಕೊಂಡು ಹೋಗ್ಬಿಡದ.
ಲೇ what is ಬುಸ್ ನಿಂಗೆಲ್ಲ ಸಿಕ್ಕಿದ್ದ?
ಇನ್ನೆಲ್ಲಿ ಟಿವಿ ನ್ಯೂಸ್ ಅಲ್ಲಿ
ಲೇ, ಆ ಸದ್ದಾಮ್ ಹುಸೇನ್ ನೇಣಾಕ್ಬಾರ್ದಾಗಿತ್ತು ಕಣ್ಲ. ಏನೋ ಆಗಿದ್ದಾಗೋಯ್ತು, ತಿದ್ಕೊಂಡು ಹೋಗ್ಲ ಸದ್ದಾಮು ಅಂತವ ಬುದ್ಧಿ ಹೇಳಿ ಬಿಟ್ಬಿಟ್ಟಿದ್ರಾಗೋಗಿತ್ತು. ನೇಣೆ ಹಾಕ್ಬಿಡೋದಾ?
ಜಮಗ ಒಂದು ಸಾಂಗ್ ಕಾಪಿಗಳ ದೊಡ್ಡಪ್ಪನ ಲೆಕ್ಕದಲ್ಲಿ
ಅಲ್ಲೇ ಬಂದು ಇಡ್ರಿಸ್ತೀರಿರೋ, ಎದ್ ಬಂದ್ ಕುಡಿಲ.
ಬಂದ ನಿದ್ದಾಳೋಯ್ತು ಕಣಕ. Is there any pizza burger in your shop?
ಎಂತದದು pizza? Coffee ದುಡ್ಡೆ ಕೊಡಲ್ಲ ನೀನು. ಸಾಮಿ ಹುಟ್ಟಿದ ಮೇಲೆ ತೂಗುಡಿಸ್ತೀಯಲ್ಲೋ ದರ್ಬೇಸಿ.
ತೂಗಾಡಿಸೋರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಕಣಕ.